ಕಾರ್ಕಳದ ಬೆಳ್ಮಣ್ಣು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಗೃಹ ಸಚಿವರಾದ ಡಾ.ಜಿ ಪರಮೇಶ್ವರ್ ಅವರು ಕುಟುಂಬ ಸಮೇತರಾಗಿ ಭೇಟಿ ನೀಡಿದ್ದಾರೆ. ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಅರ್ಚಕರು ಪರಮೇಶ್ವರ್ ಹಾಗೂ ಅವರ ಕುಟುಂಬವನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ಅನೇಕ ಕೊಲೆಗಳು ಆಗ್ತಾ ಇತ್ತು. ಕೊಲೆಗಳನ್ನು ನಿಲ್ಲಿಸುವುದಕ್ಕೆ ವಿಶೇಷ ತಂಡ ರಚನೆ ಮಾಡಿದ್ದೇವೆ. ಕೆಲವು ಅಧಿಕಾರಿಗಳನ್ನ ಕೂಡ ಬದಲಾಯಿಸಿದ್ದೇವೆ. ಮಂಗಳೂರಿನಲ್ಲಿ ಶಾಂತಿ ಸಭೆ ಏರ್ಪಾಟು ಮಾಡಲಾಗಿದ್ದು, ಪಕ್ಷಾತೀತವಾಗಿ ಸಭೆ ನಡೆಯಲಿದೆ. ಸಮಾಜಕ್ಕೆ ಶಾಂತಿಯ ಸಂದೇಶ ನೀಡಲು ಸಭೆಯನ್ನ ಆಯೋಜಿಸಲಾಗಿದೆ ಅಂತ ಹೇಳಿದ್ದಾರೆ.
ರೂಪೇಣ ಪ್ರತಿಮಂ ಪದಂ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ಹಿಮಗಂಧರ್ಮಲಾಭಂ ದೈತ್ಯಾನಂ ಪರಮಂ ಗುರುಂ ಗಿರಿಪ್ರಕ್ಕಿಂ ರವಿಸೋ ನಮ್ಯಮಾಕೃತಿಂ ಅರ್ಧಕಾಯ ಮಹಾಂತುರಿಂದ್ರಾದಿಮರ್ದನಂ ಬಾಲಾಜಿದೋಮ್ರ ಸಂಕಾಶಾಂ ತಾರಕ ಗ್ರಹತಾರಕ ತ್ರಿನಯనం ಸರ್ವಶತ್ರುಚೋದನಂ.
ಬಹಳಷ್ಟು ಮುಷ್ಕರಗಳಾಗ್ತಾ ಇರುತ್ತೆ, ಅದೆಲ್ಲ ಸರಿ ಮಾಡ್ತೇವೆ.
ಸರಿ,
ರಾಜ್ಯದಲ್ಲಿ ಅನೇಕ ವಿಧ ವಿಧವಾದಂತಹ ಪ್ರತಿಭಟನೆಗಳು, ಆಮೇಲೆ ಮುಷ್ಕರಗಳು, ಇದು ಪ್ರಜಾಪ್ರಭುತ್ವದ ಒಂದು ಭಾಗ ಇದೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ಗಮನ ಕೊಡ್ತೇವೆ. ಅದೇನೇ ಸಮಸ್ಯೆ ಇದ್ರೂ ಬಗೆಹರಿಸ್ತೇವೆ.
ರಾಯರೆಡ್ಡಿ ಅವರು ನಿಮ್ಮ ಟೂರ್ನಲ್ಲಿ ಮೊನ್ನೆ ಮಾತು ಸರ್, ಯಾಕಂದ್ರೆ ಸಭೆಗಳಲ್ಲಿ ಬಂದು ಬಿಡ್ತಾರೆ ನ್ಯಾಚುರಲ್ ಆಗಿ ಮಾತು.
ಇಲ್ಲ, ಖಂಡಿತ ನೋಡಿ, ಆ ರೀತಿ ಯಾರ್ಯಾರು ಏನೇನು ಕಲ್ಪನೆ ಮಾಡ್ಕೊಳ್ತಾರೆ ನನ್ಗೆ ಗೊತ್ತಿಲ್ಲ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ, ಸರ್ಕಾರದಲ್ಲಿರ್ತಕ್ಕಂಥ ನಾನು, ನಮಗೆ ಯಾವುದೇ ರೀತಿಯಲ್ಲಿ ಈ ಗ್ಯಾರಂಟಿಗಳಿಂದ ತೊಂದರೆ ಆಗಿದೆ ಅಂತೇಳಿ ಅನ್ಸೋದಿಲ್ಲ. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ ಅನ್ನು ಕೊಡುವಾಗ 52,000 ಕೋಟಿ ರೂಪಾಯಿನ ಬಡ್ಜೆಟ್ ಅಲ್ಲೇ ಪ್ರೊವಿಷನ್ ಮಾಡಿದ್ದಾರೆ. ಕಳೆದ ಬಾರಿ 3.73 ಲಕ್ಷ ಕೋಟಿ ಇದ್ದ ಬಡ್ಜೆಟ್ ಈ ಬಾರಿ 4.09 lakhs crores ಆಗಿದೆ. ಸುಮಾರು 30,000ಕ್ಕೂ ಹೆಚ್ಚು ಬಡ್ಜೆಟೇ ಆಗಿದೆ. ನಮಗೆ ಶಾರ್ಟೇಜ್ ಬರೋದು ಕೇವಲ 16,000 ಕೋಟಿ. ಅದನ್ನ ನಾವು ಮೇಕ್ ಗುಡ್ ಮಾಡೋದಕ್ಕೆ ನಮಗೇನು ತೊಂದರೆ ಇಲ್ಲ. ಹಾಗಾಗಿ ಯಾವುದೇ ರೀತಿಯ ತೊಂದರೆ, ಯಾಕೆಂದ್ರೆ ಈ ಗ್ಯಾರಂಟಿಗಳನ್ನ ಬರೆದವನು ನಾನೇ, ಆ ಪ್ರಣಾಳಿಕೆ ಅಧ್ಯಕ್ಷನಾಗಿ ಆ ಗ್ಯಾರಂಟಿಗಳನ್ನ ಹೈಕಮಾಂಡ್ನವರು ನಾವೆಲ್ಲರೂ ಕೂತ್ಕೊಂಡು, ಮುಖ್ಯಮಂತ್ರಿಗಳು, ಇವತ್ತಿನ ಮುಖ್ಯಮಂತ್ರಿಗಳು, ಅವತ್ತು CLP ನಾಯಕರು, ನಾವೆಲ್ಲರೂ ಕೂಡ ಅಧ್ಯಕ್ಷರು ಶಿವಕುಮಾರ್ ಅವರು, ನಾವೆಲ್ಲ ಕೂತ್ಕೊಂಡು ಬರೆದಿದ್ದೇವೆ. ಇವತ್ತು ಅದನ್ನ ಅನುಷ್ಠಾನ ಮಾಡ್ತಾ ಇದ್ವಿ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಒಂದಿಷ್ಟು ಇದ್ದೇ ಇರುತ್ತೆ. ಹೊಸ ಕಾರ್ಯಕ್ರಮ ಕೊಡುವಂತ ಸಂದರ್ಭದಲ್ಲಿ ಅದು ಬಂದೇ ಬರುತ್ತೆ. ಆದ್ರೆ ನಮಗೆ ಹಣಕಾಸಿನ ಕೊರತೆ ಅಂತೂ ಯಾವುದು ಕಾಣಿಸ್ತಿಲ್ಲ.
ಸರಿ, ಪೊಲೀಸಿಂಗ್ ಮಾಡ್ಲಿಕ್ಕೆ
ಸರ್ಕಾರಗಳೆಲ್ಲವೂ ಕೂಡ ಸರಿಯಾಗಿ ರೆಕ್ರೂಟ್ಮೆಂಟ್ ಮಾಡ್ಕೊಂಡು ಬಂದಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. 18,000 ಹುದ್ದೆಗಳು ಇವತ್ತು ನಮ್ಮ ಇಲಾಖೆಯಲ್ಲಿ ಖಾಲಿ ಇದ್ದಾವೆ. ಅದು ಕಳೆದ 4-5 ವರ್ಷಗಳಿಂದ ಅಕ್ಯುಮುಲೇಟ್ ಆಗಿರೋದು. ಈಗ ರಿಟೈರ್ ಆಗ್ತಾರೆ, ಒಂದು 2,000 3,000 ರಿಟೈರ್ಡ್ ಆಗ್ತಾರೆ. ಇಮಿಡಿಯೇಟಾಗಿ ತುಂಬಬೇಕಲ್ವಾ, ಅದು ಆಗಲಿಲ್ಲ, ಅಕ್ಯುಮುಲೇಟ್ ಆಗಿದೆ. ಅದು ಈಗ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ. ಈಗ ನಮಗೆ ಈ ಒಳ ಮೀಸಲಾತಿಯ ಕಾರಣಕ್ಕಾಗಿ ಸ್ವಲ್ಪ ಒಂದು 2-3 ತಿಂಗಳು ಮುಂದೆ ಇದಾಗಿದೆ, ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಈಗಾಗಲೇ ನಾವು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ. ಈಗ ನೋಡಿ, ಒಂದು ತಮ್ಗೆ ಗೊತ್ತಿದೆ PSI ಹಗರಣ, 545 ಸಬ್ ಇನ್ಸ್ಪೆಕ್ಟರ್ಗಳು ರೆಕ್ರೂಟ್ ಮಾಡುವಾಗ ಯಾವ ರೀತಿ ಹಗರಣ ಆಯಿತು ಅಂತ. ಅದಕ್ಕಾಗಿ ರೆಕ್ರೂಟ್ಮೆಂಟೇ ನಿಲ್ಲಿಸುವಂಗಾಯ್ತು. ಈಗ ಅದನ್ನು ಬಿಡುಗಡೆ ಮಾಡಿ 545 ಆದೇಶ ಕೊಟ್ಟಿದ್ದೀವಿ, ಟ್ರೈನಿಂಗ್ ಹೋಗಿದ್ದಾರೆ. ಇನ್ನೂ 402 ಇನ್ನೊಂದು ವಾರ 15 ದಿವಸದಲ್ಲಿ ಅವ್ರಿಗೂ ಆದೇಶ ಆಗುತ್ತೆ. ಆನಂತರ ಮತ್ತೊಂದು 600 ಜನ ಸಬ್ ಇನ್ಸ್ಪೆಕ್ಟರ್ಗಳನ್ನ ರೆಕ್ರೂಟ್ ಮಾಡೋದಕ್ಕೆ ಆದೇಶ ಹೊರಡಿಸ್ತೇವೆ. 1,500 ಸಬ್ ಇನ್ಸ್ಪೆಕ್ಟರ್ ಖಾಲಿ ಇಟ್ಕೊಂಡ್ರೆ ಯಾವ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಆಗುತ್ತೆ ಹೇಳಿ? ಅದಕ್ಕಾಗಿ ತ್ವರಿತವಾಗಿ ಅದನ್ನ ಮಾಡ್ತಾ ಇದ್ದೀವಿ.
ಕಡೆದಾಗಿ ಹೋಮ ಏನು ಶತ್ರುನಾಶಕ್ಕಾಗಿ ಅಲ್ಲ,
ಯಾರು ಶತ್ರು?
ಶತ್ರುನಾಶಕ್ಕಾಗಿ ಎಲ್ಲ ಇದ್ದಾರೆ.
ಇಲ್ಲ, ನನಗ್ಯಾರು ಶತ್ರುಗಳಿಲ್ಲ. ಯಾರಾದ್ರೂ ಇದ್ರೆ ಹುಡುಕೊಡಿ.
ಒಳಗೆ
Thank you.
ಇಲ್ಲ, ಇದಕ್ಕಿಂತ ಹಿಂದೆ ಸಾಹೇಬರು ಒಂದ್ಸಲ ಬಂದಿದ್ರು, ಇಲ್ಲಿ ಕೈ ಮುಗಿದ್ರು. ಇತಿಹಾಸ ಪ್ರಸಿದ್ಧ ಇದು ದೇವಸ್ಥಾನ ಬೆಳ್ಮಣ್ಣು ದುರ್ಗಾಪರಮೇಶ್ವರಿ, ಅತಿ ಪ್ರಾಚೀನ. ಈಗ ಸಾಧಾರಣ ಒಂದು 2800ರಿಂದ 3000 ವರ್ಷ ಹಿಂದಿನ ದೇವಸ್ಥಾನ. ಹಿಂದೆ ಒಂದ್ಸಲ ಬಂದಿದ್ರು, ಸಂಕಲ್ಪ ಮಾಡಿದ್ರು, ಸನ್ನಿಧಾನದಲ್ಲಿ ಬಂದು ಒಂದು ಪೂಜೆ ಮಾಡಿಸ್ತೇನೆ ಅಂತ. ಹಾಗೆ ಕಾಲ ಕೂಡಿ ಬಂತ ಅವರೇ ಒಂದು ದೇವರ ಸನ್ನಿಧಾನದಲ್ಲಿ ಒಂದು ಪೂಜೆಯನ್ನು ಕೊಟ್ಟಿದ್ದಾರೆ, ಲೋಕ ಕಲ್ಯಾಣಾರ್ಥವಾಗಿ ಎಲ್ರಿಗೂ ಒಂದು ಕ್ಷೇಮ ಆಗಲಿ ಶ್ರೇಯಸ್ಸಾಗಲಿ ಅಂತ. ಹಾಗೆ
ಹೋಮದ ಬಗ್ಗೆ ಒಂದು ಹೇಳಿ.
ಚಂಡಿಕಾ ಹೋಮ ಮಾಡಿದ್ದೇವೆ.
ಅದರದ್ದು ವಿಶೇಷತೆ.
ದೇವಿ ಪ್ರೀತ್ಯರ್ಥ ಇಲ್ಲಿ ದುರ್ಗೆಗೆ ಚಂಡಿಕಾ ಹೋಮ ಭಾರಿ ವಿಶೇಷ. 700 ಶ್ಲೋಕ ಅದರಲ್ಲಿ, ಇಲ್ಲಿ 13 ಅಧ್ಯಾಯ 3 ಚರಿತೆ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಅಂತ. ಹಾಗೆ ಪ್ರಥಮ ಚರಿತೆಯಲ್ಲಿ 104 ಶ್ಲೋಕದಲ್ಲಿ ಆ ಮಹಾಕಾಳಿಗೆ ತಿಲ ಸರ್ಪಿ ಕ್ಷೀರ ಮಧು ಗೊಡ ಶರ್ಕರ ನಾಳಿಕೇರ ಮಾತ್ರ ಅಂತ 8 ಬಗೆಯ ದ್ರವ್ಯದಲ್ಲಿ ಪರಮಾನ್ನ ಆಹುತಿ ಕೊಡುವುದು. ಮಧ್ಯಮ ಚರಿತೆ 2, 3, 4 3 ಚರಿತೆಯಲ್ಲಿ 3 ಅಧ್ಯಾಯದಲ್ಲಿ ಮಹಾಲಕ್ಷ್ಮಿ ಪ್ರೀತ್ಯರ್ಥವಾಗಿ ದ್ವಿತೀಯ ಚರಿತೆ ಅಂತ ನಾವು ಪಂಚಪಂಚಾಶತ್ತುತ್ತರ ಶ್ಲೋಕ ಅಂತ 155 ಶ್ಲೋಕದಲ್ಲಿ ಪರಮಾನಾಹುತಿ. ಹಾಗೆ ಕಡೆಯ ಚರಿತೆ 5ನೇ ಅಧ್ಯಾಯದಿಂದ 9ನೇ 13ನೇ ಅಧ್ಯಾಯದವರೆಗೆ 9ನೇ ಅಧ್ಯಾಯದಲ್ಲಿ ಮಹಾಸರಸ್ವತಿ ಪ್ರೀತ್ಯರ್ಥವಾಗಿ ಏಕಚತ್ವಾರಿಂಶದುತ್ತರ ಚತುಶತ ಶ್ಲೋಕ ಮಂತ್ರ 441 ಶ್ಲೋಕದಲ್ಲಿ ಪರಮಾನಾಹುತಿ ಕೊಡ್ತೇವೆ. ದೇವಿಗೆ ಭಾರಿ ವಿಶೇಷ. ಇಲ್ಲಿ ಗುಡಾನದಲ್ಲಿ ಕೊಡುವುದು ನಾವು ರಕ್ತವರ್ಣ ಮಾಂಸನಿಷ್ಠ ಗುಡಾನ ಪ್ರೀತಮಾನಸ ಅಂತ. ಅದೆಲ್ಲರಿಗೂ ನಾವು ಅಷ್ಟೇ. ಇಲ್ಲಿ ತುಲಾಭಾರ ಸೇವೆ ಮಾಡಿದ್ರು ಕೂಡ ನಾವು ಅಕ್ಕಿ ಮತ್ತು ಬೆಲ್ಲ ತೆಂಗಿನಕಾಯಲ್ಲಿ ಸೇವೆ ಮಾಡ್ತೀವಿ. ಇಲ್ಲಿ ಕೂಡ ಅಷ್ಟೇ, ಆ ಪರಮಾನ ಗುಡಾನದಲ್ಲಿ ನಾವು ಆಹುತಿ ಕೊಡುವುದು. ದೇವಿಗೆ ಅದು ಭಾರಿ ವಿಶೇಷ ಪ್ರೀತಿ ಅಂತ. ಅದರಲ್ಲಿ ಮಾಡ್ತಿದ್ರೆ ಎಲ್ಲ ಅಭೀಷ್ಟ ಸಿದ್ಧಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.